So hi, welcome back to my YouTube channel. ಇನ್ನು ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವತ್ತು ಹಾಂ ಅಂದರೆ ನಾನು ವ್ಲಾಗ್ ಮಾಡಿ ಈ ಥರ ಆಲ್ಮೋಸ್ಟ್ ಒನ್ ಮಂತ್ ಹತ್ತತ್ರ ಬರ್ತಾ ಇತ್ತೆ, ವ್ಲಾಗ್ ಮಾಡೋಕ್ಕೆ ಆಗಿರಲಿಲ್ಲ, ಅದು ಇದು ಅಂತ ಬ್ಯುಸಿ ಇತ್ತು. ಸೊ ಇವಾಗ ಫ್ರೀ ಮಾಡಿಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಏನು ಸ್ಪೆಷಲ್ ಅಂದರೆ ವಿಶೇಷ ಏನು ಅಂತಂದರೆ ಇವತ್ತು ಷಷ್ಠಿ, ಅಂದರೆ ಸುಬ್ರಹ್ಮಣ್ಯ, ನನ್ನ ಮಗಳು ಸುಬ್ರಹ್ಮಣ್ಯ ಅದು ಷಷ್ಠಿ ಇವತ್ತು. ಸೊ ಬೆಳಿಗ್ಗೆನೇ ಎದ್ದು ಬೇಗ ಪೂಜೆ ಎಲ್ಲ ಮುಗಿಸಿದ್ದಾಯಿತು. ನಾನು ಹಂಗೇನೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಏನಂತಂದರೆ ಒನ್ ಮಂತ್ ಒನ್ ಮಂತ್ವರೆಗೂ ಕೂಡ ಏನು ಹೇಳ್ತಾರೆ ನಾನ್ ವೆಜ್ ಏನೂ ತಿನ್ನಲ್ಲ. ಯಾಕಂದರೆ ಕಾರ್ತಿಕೆ ಕಾರ್ತಿಕೆ ಫಸ್ಟ್ ಸೋಮವಾರದಿಂದ ಸುಬ್ರಹ್ಮಣ್ಯ ಷಷ್ಠಿ ಕಳೆಯೋವರೆಗೂ ಕೂಡ ನಾವು ನಾನ್ ವೆಜ್ ತಿನ್ನಲ್ಲ. ಯಾಕಂದರೆ ನಮ್ಮ ಮನೆ ದೇವರು ಕಾಲಭೈರವೇಶ್ವರ, ಅಂದರೆ ಶಿವನ ಒಕ್ಕಲಿಗೆ ಸೇರಿಕೊಳ್ಳುತ್ತೆ. ಸೊ ಹಾಗಾಗಿ ನಾ ನಾನು ಸಚಿನ್ ಅವರು, ನಮ್ಮತ್ತೆ, ನಾವು ಯಾರು ಕೂಡ ಒನ್ ಮಂತ್ ಒನ್ ಒನ್ ಮಂತ್ವರೆಗೂ ಕೂಡ ನಾವು ಯಾರು ನಾನ್ ವೆಜ್ ಊಟ ಮಾಡಲ್ಲ. ಅದರಲ್ಲೂ ಸಚಿನ್ ಅವರು ಆ ಗ್ಯಾಪಲ್ಲಿ ಶಬರಿಮಲೆಗೆ ಬೇರೆ ಹೋಗ್ಬಿಟ್ಟು ಬಂದರು, ಮಾಲೆ ಹಾಕ್ಸ್ಕೊಂಡಿದ್ರು. ಸೊ ಹಂಗಾಗಿ ನಾನ್ ವೆಜ್ ತಿಂದು ತುಂಬ ದಿನನೇ ಆಗ್ಬಿಟ್ಟಿದೆ ಗೈಸ್. ಸೊ ಇವಾಗ ಇವತ್ತು ಪೂಜೆ ಎಲ್ಲ ಮುಗೀತು, ಸುಬ್ರಹ್ಮಣ್ಯದ ಷಷ್ಠಿ ಎಲ್ಲ ಮುಗೀತು. ಸೊ ನಾಳೆ ಇಲ್ಲ, ನಾಳೆ ಗುರುವಾರ ತಿನ್ನಲ್ಲ, ನಾಳೆ ರಾಯರ ವಾರ, ಇನ್ನು ಶುಕ್ರವಾರ ಶುಕ್ರವಾರದಿಂದ ಸ್ಟಾರ್ಟ್ ನಾನ್ ವೆಜ್ ತಿನ್ನೋಕ್ಕೆ. ಸೊ ಇವತ್ತೇನಂತಂದರೆ ಒಂದಷ್ಟು ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಮತ್ತು ಫ್ರೆಂಡ್ಸ್ ಕೇಳಿ ಸಿಕ್ತಾಗೆಲ್ಲ ಕೇಳ್ತಿರ್ತಾರೆ, ಮತ್ತು ಈವನ್ ಡಿ ಎಮ್ ಎಲ್ಲ ಮಾಡಿ ಮೆಸೇಜಸ್ ಎಲ್ಲ ಮಾಡಿ ಕೇಳ್ತಿದ್ರು. ಏನಂತಂದರೆ ನನ್ನ ತಮ್ಮನ ಮದುವೆಗೆ ಹಾಕಿದ್ನಲ್ಲ ನಾನು ಜುವೆಲ್ಸ್, ಸೊ ಅದೆಲ್ಲ ಗೋಲ್ಡಾ ಅಥವಾ ಎಲ್ಲಿ ಪರ್ಚೇಸ್ ಮಾಡಿದ್ದು ಅಂತೆಲ್ಲ ಲಿಂಕ್ ಕಳಿಸು ಅಂತೆಲ್ಲ ಹೇಳ್ತಿದ್ರು. ಸೊ ಅದ್ರ ಬಗ್ಗೆ ನಾನು ನಿಮಗೆ ಕ್ಲಾರಿಟಿ ಕೊಡ್ತೀನಿ, ಮತ್ತು ನಾನು ನಿಮ್ಗೆ ತೋರಿಸ್ತೀನಿ ಏನೆಲ್ಲ ಜ್ಯುವೆಲ್ಲರಿ ನಾನು ಹಾಕಿದ್ದೆ ನನ್ನ ತಮ್ಮನ ಮದುವೆನಲ್ಲಿ ಅಂತ. ಸೊ ಅದ್ರದ್ದು ಲಿಂಕ್ಗಳು ನಾನು ಅದನ್ನು ಶಾಪಲ್ಲೇ ಬೈ ಮಾಡಿದ್ದು, ನಾನು ಎಲ್ಲೂ ಕೂಡ ನಾನು ಆನ್ಲೈನಲ್ಲಿ ತೊಗೊಂಡಿಲ್ಲ. ಸೊ ಹಾಗಾಗಿ ಅದ್ರ ಲಿಂಕ್ ಎಲ್ಲ ನಾನು ಕಳ್ಸೋಕ್ಕಾಗಲ್ಲ. ತುಂಬ ಜನ ಕೇಳ್ತಿದ್ರು. ಸೊ ಒಡವೆದ್ದು ಅದ್ರದ್ದು ಕ್ಲಿಯರಾಗಿ ತೋರಿಸಿ ಮತ್ತು ವ್ಲಾಗ್ ಮಾಡೋದ್ರದ್ದು ಅಂತೇಳಿ, ಮತ್ತು ಅದನ್ನು ತುಂಬ ಜನ ಗೋಲ್ಡಾ ಅಥವಾ ಫ್ಯಾನ್ಸ್ ಐಟಮ್ ಅಂತ ಕೇಳ್ತಾಯಿದ್ರು. ಅದನ್ನು ನಾನು ನಿಮ್ಮ ಹತ್ರ ಇವತ್ತು ಕ್ಲಾರಿಟಿ ಕೊಡ್ತೀನಿ. ಸೊ ಬನ್ನಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಾನು ಅದನ್ನು ನನ್ನ ತಮ್ಮನ ಮದುವೆಯಲ್ಲಿ ಹಾಕಿದ್ನಲ್ಲ ನಾನು ಜುವೆಲ್ಸು, ಅದರದ್ದು ಒಂದು ಕ್ಲಿಪ್ಪಿಂಗ್ಸ್ ಒಂದು ಫೋಟೋ ಆ್ಯಡ್ ಮಾಡ್ತೀನಿ ನೋಡಿ, ಅದರಲ್ಲಿದೆ. ಸೊ ಹೇಗೆ ಕಾಣಿಸ್ತಿದೆ ಅಂತೇಳಿ ನಾನು ತುಂಬ ಇಷ್ಟಪಟ್ಟು ತಗೊಂಡಿದ್ದು. ಇವನ್ ಕಾಸಿನ ಸರ ಆಗಿರ್ಬೋದು, ಶಾರ್ಟ್ ಚೈನ್ ಆಗಿರ್ಬೋದು, ಅದು ಹೆಂಗೆ ಬಂತು ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ಒಂದು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ನೋಡ್ಕೊಂಡು ಬನ್ನಿ ಯಾವ ಥರ ಇದೆ ಅಂತೇಳಿ.
ಸೊ ನಾನು ತೋರಿಸ್ತೀನಿ ಇವಾಗ ನಾನು ಹಾಕೊಂಡಿದ್ದಂಥ ಜುವೆಲರ್ಸ್ ಯಾವ ಥರ ಇತ್ತು ಅಂತೇಳಿ. ನಾನು ತುಂಬ ಇಷ್ಟಪಟ್ಟು ತೊಗೊಂಡಿದ್ದು ಅಂದರೆ ಇದು ಕಾಸಿನ ಸರ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಏನು ಚೆನ್ನಾಗಿದೆ ನೋಡಿ. ಇದು ಗೋಲ್ಡ್ ಥರನೇ ಇದೆ, ಬಟ್ ಗೋಲ್ಡ್ ಅಂತೂ ಅಲ್ಲ. ಇಲ್ಲಿ ನೋಡ್ತಿರ್ಬೋದು. ನನಗೆ ಕಾಸಿನ ಸರ ತೊಗೋಬೇಕಂದ್ರೆ ತುಂಬ ಆಸೆ ಇತ್ತು, ಬಟ್ ತಗೊಂಡೆ. ಈ ಥರ ಅದು ದೊಡ್ಡ ದೊಡ್ಡ ಸೈಜ್ ಬರ್ತಿತ್ತು. ನಂಗೆ ದೊಡ್ಡದು ಸ್ವಲ್ಪ ಗ್ರ್ಯಾಂಡ್ ಹೆವಿ ಅನ್ಸ್ತನ್ಸು. ಸೊ ಹಂಗಾಗಿ ನಾನು ಈ ಥರ ಸ್ಮಾಲ್ ಸ್ಮಾಲ್ ಕಾಸಿನ ಸರನ ತೊಗೊಂಡಿದ್ದೆ ನೋಡಿ. ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಇದು ಈ ಡ್ರೆಸ್ಗೆಲ್ಲ ಮ್ಯಾಚ್ ಆಗಲ್ಲ, ಇದಕ್ಕೆಲ್ಲ ಟ್ರೆಡಿಷ್ನಲ್ಲೇ ಸರಿ. ಸೊ ಇದೊಂದು ಆದಮೇಲೆ ಇದೊಂದು ನಾನು ಶಾರ್ಟ್ಸ್ ಹಾಕಿದ್ದೆ. ಪೆಂಡೆಂಟ್ ಈ ಥರ ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ ಇದು. ಮತ್ತು ಗುಂಡು, ನೆಲ್ಲಿಕಾಯಿ ಗುಂಡು ಅಂತ ಹೇಳ್ತಾರಲ್ಲ ಇದು. ಇದು ಯಾವುದು ಕೂಡ ನಾನು ಹಾಕಿರೋದು ಗೋಲ್ಡ್ ಅಲ್ವೇ ಅಲ್ಲ, ಇದೆಲ್ಲ ಫ್ಯಾನ್ಸಿ ಐಟಮ್ಸು. ಮತ್ತು ನಾನು ಇದನ್ನು ಮೀಶೋ ಅಥವಾ ಫ್ಲಿಪ್ಕಾರ್ಟ್, ಅಮೆಝಾನ್ ಎಲ್ಲೂ ಕೂಡ ನಾನು ಪರ್ಚೇಸ್ ಮಾಡಿಲ್ಲ. ನಾನೆಲ್ಲ ಇದನ್ನು ಶಾಪಲ್ಲೇ ತೊಗೊಂಡಿರೋದು. ಸೊ ಇದು ನೋಡ್ತಿದ್ದೀರಲ್ಲ ಇಲ್ಲಿ, ಇದು ಒಂದು, ಇದು ಶಾರ್ಟ್ ಆಗಿ ಹಾಕಿದೆ, ಅದು ಲಾಂಗ್ ಹಾಕಿದ್ದೆ. ಇದು ಇನ್ನೊಂದು ಏನಂತಂದರೆ, ನಾನು ಲಾಸ್ಟ್ ವ್ಲಾಗಲ್ಲಿ ನಾನು ನನ್ನ ತಂಗಿ ಸೀಮಂತ ಅಂತೇಳಿ ನಾನು ವ್ಲಾಗ್ ಹಾಕಿದ್ನಲ್ಲ, ಆ ವ್ಲಾಗಲ್ಲಿ ನೋಡಿರ್ಬೋದು ನೀವು. ಸೇಮ್ ಇದೇನೆ ಚೈನು, ಬಟ್ ಇದು ಫ್ಯಾನ್ಸಿ, ನಾನು ಹಾಕಿರೋದು ಗೋಲ್ಡು. ಇದೇ ಥರ ನಲ್ಲಿಕಾಯಿ ಗುಂಡು ಬರುತ್ತಲ್ಲ, ನಲ್ಲಿಕಾಯಿ ಗುಂಡು ಮತ್ತು ಬ್ಲ್ಯಾಕ್ ಕಲರ್ ರೂಬಿ ಬರುತ್ತಲ್ಲ, ಸೊ ಆ ರೂಬಿ, ಬ್ಲ್ಯಾಕ್ ಕಲರ್ ರೂಬಿ ಮತ್ತು ಈ ಥರ ನೆಲ್ಲಿಕಾಯಿ ಗುಂಡು ಮಿಕ್ಸ್ ಮಾಡಿ ನಾನು ಅದನ್ನು ಗೋಲ್ಡ್ ಚೈನ್ ಶಾರ್ಟಾಗಿ ಬರುತ್ತೆ ಅದು, ಅದನ್ನು ಹಾಕಿದ್ದೀನಿ. ಅದು ಗೋಲ್ಡು, ಬಟ್ ಇದು ಗೋಲ್ಡ್ ಅಲ್ಲ, ಇದು ಫ್ಯಾನ್ಸಿ ಐಟಮು. ನನ್ನ ತಂಗಿ ಸೀಮಂತಕ್ಕೆ ಹಾಕಿದ್ದು ನಾನು ಅದು ಗೋಲ್ಡು, ಗೋಲ್ಡ್ ಶಾರ್ಟ್ ಚೈನ್ ಅದು. ನೆಕ್ಸ್ಟ್ ಒನ್ ಅದು ಬಿಟ್ಟರೆ ನಾನು ಹಾಕಿದ್ದು ಇಯರಿಂಗ್ಸ್. ಇಯರಿಂಗ್ಸೇ ತುಂಬ ಎಂಕ್ವೈರೀಸ್ ಬರ್ತಾಯಿತ್ತು, ಇಯರಿಂಗ್ಸ್ ತೋರಿಸಿ ಅಂತೇಳಿ. ಸೊ ನಾನು ಹಾಕಿದ್ದು ಈ ಥರ ಕಾಣಿಸ್ತಾ ಇದೆಯಾ? ಇದು ಮಾಟಿ ಆಮೇಲೆ ತೋರಿಸ್ತೀನಿ. ಫಸ್ಟ್ ಇಲ್ಲಿ ಇಯರಿಂಗ್ಸ್ ಈ ಥರ ಇದೆ, ತುಂಬ ದೊಡ್ಡದಾಗಿದೆ. ನಂಗೆ ಇಷ್ಟ ಆಯಿತು ಅಂದ್ಬಿಟ್ಟು ನಾನು ಇದನ್ನೇ ಬೈ ಮಾಡಿದ್ದು. ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡ್ರೆ. ಇದು ಟ್ರೆಡಿಷ್ನಲ್ ವೇರ್ಗೆ ಸ್ಯಾರೀಸು, ಅದಕ್ಕೇ ಚೆನ್ನಾಗಿ ಕಾಣೋದು. ಇಲ್ಲಿ ನೋಡಿ, ಹಿಂಗೆ ಕಾಣಿಸ್ತೈತೆ. ನಾನು ಇದು ಬಂದು ನಾನು ಇದನ್ನು ಮಾತ್ರ ನಾನು ಮೀಶೋದಲ್ಲಿ ಬೈ ಮಾಡಿದ್ದು. ಇದು ಮಾಟಿ ಏನಿದೆ, ಸೊ ಈ ಮಾಟಿ ಮಾತ್ರ ನಾನು ಅದೇ ಮೀಶೋದಲ್ಲಿ ಬೈ ಮಾಡಿದೆ. ಇದು ಮಾಟಿ ಮೀಶೋದಲ್ಲಿ ನಾನು ಇದಕ್ಕೆ ಒನ್ ಫಿಫ್ಟಿ ಏಯ್ಟ್ ಸಮಥಿಂಗ್ ಏನೋ ಕೊಟ್ಟಿದ್ದು. ಬಟ್ ನಾನು ಅಲ್ಲಿ ಶಾಪಲ್ಲಿ ಕೇಳಿದಾಗ ಜಸ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ. ನಾನು ಏನಕ್ಕೆ ಮೀಶೋದಲ್ಲಿ ಫಿಫ್ಟಿ ರುಪೀಸ್ ಜಾಸ್ತಿ ಎಕ್ಸ್ಟ್ರಾ ಕೊಟ್ಟೆ ಅಂತ ನನಗೆ ಆವಾಗ ಫೀಲ್ ಆಯಿತು, ಅಲ್ಲೇ ತಗೋಬೇಕಿತ್ತು ಅಂತ. ಬಟ್ ನಾನು ತಗೋಬಿಟ್ಟಿದ್ದೆ ಆಲ್ರೆಡಿ, ಹಂಗಾಗಿ ಇದನ್ನೇ ಹಾಕೋಬೇಕಾಯಿತು. ಸೊ ಮಾಟಿ ಹಿಂಗಾಕಿ ಹಿಂಗೆ ಇಲ್ಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು. ಇದು ಟೂ ಸೈಡ್ ಹ್ಞೂ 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 ಇಲ್ಲಿ. ಬಟ್ ನಾನು ಈ ಡ್ರೆಸ್ಗೆ ಹಾಕೊಂಡು ಒಳ್ಳೆ ಜಾತ್ರೆ ಥರ ಕಾಣಿಸ್ತೀನಿ, ಜಾತ್ರೆ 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 ಥರ. ಬಟ್ ಹಾಕೊಳ್ಳಲ್ಲ. ನಾನು ಹಾಕಿದ್ದು ಇದೇ ಓಲೆ ಆ್ಯಂಡ್ ಮಾಟಿ ಇದೇನೆ, ಇದೇ ಮಾಟಿ. ಇದೆಲ್ಲರೂ ಆಲ್ಮೋಸ್ಟ್ ಹಾಕ್ತಿರ್ತಾರೆ, ಅಂದರೆ ಮೀಶೋದಲ್ಲಿ ಕಮ್ಮಿ ಸಿಗುತ್ತೆ ಅಂತೇಳಿ ಎಲ್ಲರೂ ಹಾಕ್ತಾರೆ, ಬಜೆಟ್ ಫ್ರೆಂಡ್ಲಿ. ಸೊ ಇದು ಆ್ಯಂಡ್ ಲಾಸ್ಟ್ ಒನ್ ಬಂದು ಇದು ಬೈತಳೆ ಬಟ್. ಸೊ ಇದು ಕೂಡ ಶಾಪಲ್ಲೇ ತಗೊಂಡಿದ್ದು. ನಾನು ಎಲ್ಲನೂ ಕೂಡ ಒಂದೇ ಶಾಪಲ್ಲಿ ಬೈ ಮಾಡಿದ್ದು ಮೈಸೂರಲ್ಲಿ. ಸೊ ಇನ್ನು ಅದು ಬಿಟ್ಟರೆ ನಾನು ನೆಕ್ಸ್ಟ್ ಇನ್ನೆಲ್ಲೂ ತೊಗೊಳಕ್ಕೆ ಹೋಗಲಿಲ್ಲ, ಒಂದೇ ಕಡೆ ತೊಗೊಂಡಿದ್ದು. ಅಲ್ಲೊಂದು ಕಡೆ ಇಲ್ಲೊಂದು ಕಡೆ ನಾನು ತೊಗೊಳಕ್ಕೆ ಹೋಗಲಿಲ್ಲ. ಸೊ ಇದು ಬೈತಳೆ ಬಟ್ ನೋಡಿ, ಎಲ್ಲ ಕೂಡ ಲಕ್ಷ್ಮಿ ಪೆಂಡೆಂಟ್ ಇರೋದೇ ನಾನು ತಗೊಂಡಿರೋದು. ಇವನ್ ಕಾಸಿನ ಸರದಲ್ಲೂ ಕೂಡ ಲಕ್ಷ್ಮೀದು ಡ್ರಾ ಇದೆ, ಲಕ್ಷ್ಮೀದು ವಿಗ್ರಹ ಇದೆ. ಸೊ ಎಲ್ಲದರಲ್ಲೂ ಆಲ್ಮೋಸ್ಟ್ ನಾನು ಇದನ್ನು ಬೆಳಿಗ್ಗೆ ಹಾಕಿದ್ದು. ನೈಟ್ ಬಂದು ನಾನು ಲೆಹೆಂಗಾ ಹಾಕಿದ್ದಕ್ಕೆ ಫ್ಯಾನ್ಸಿ ಐಟಮ್ ನಾನು ಹಾಕಿದ್ದೆ. ಇದು ಬಂದು ಮಾರ್ನಿಂಗ್ ಧಾರೆ ಮುಹೂರ್ತ ಟೈಮಲ್ಲಿ ನಾನು ಹಾಕಿದಂಥ ಜುವೆಲ್ಸ್ಗಳು. ಸೊ ನೋಡಿದ್ರಲ್ಲ, ಕಾಸಿನ ಸರ ಮತ್ತು ಶಾರ್ಟ್ ಚೈನು ಮತ್ತು ಇಯರಿಂಗ್ಸ್ ಇಷ್ಟು ಕೂಡ ನಾನು ಮದುವೆಗೆ ನನ್ನ ತಮ್ಮನ ಮದುವೆಗೆ ಹಾಕಿದ್ದು. ಬಟ್ ಪ್ರೈಸ್ ಕರೆಕ್ಟಾಗಿ ಗೊತ್ತಿಲ್ಲ, ಎಲ್ಲ ಟೋಟಲಿ ನಾನು ಬಿಲ್ ಮಾಡಿಸಿದ್ದು. ಸೊ ಹಂಗಾಗಿ ಏನಂತಂದರೆ ನಾನು ಜಸ್ಟ್ ಇದನ್ನು ತಗೊಂಡೆ, ಮತ್ತು ಈ ಓಲೆ ಮಾಟಿ ಇನ್ನೊಂದಷ್ಟು ಬೇರೆದೆಲ್ಲ ತಗೊಂಡಿದ್ದೆ. ಅದಕ್ಕೆಲ್ಲ ಬಿಲ್ ಮಾಡಿಸ್ಬೇಕಾದ್ರೆ ಈ ಸರ ಏನಾಯಿತು ಅಂದರೆ, ಇದು ನನಗೂ ಕೂಡ ಗೊತ್ತಿಲ್ಲ ಇದು ಹೆಂಗೆ ಬಂತು ಅಂತ ನನಗೆ ಗೊತ್ತಿಲ್ಲ. ನಾನು ಅಲ್ಲೂ ಕೂಡ ನಾನು ನೋಡೋಕೆ ಹೋಗಲಿಲ್ಲ ಇದನ್ನು ಹಾಕಿದಾರೆ ಇಲ್ವಾ ಅಂತೇಳಿ. ನಾನು ಇದನ್ನು ತಗೋಬೇಕು ಅಂತಲೇ ಹೋಗಲಿಲ್ಲ, ಆ್ಯಕ್ಚುಲಿ ನೋಡ್ತಿದ್ದೆ ಅಷ್ಟೇ, ಸಾಲಾಗಿ ಅಷ್ಟೇ. ನಾನು ನಾನು ಇದನ್ನು ತೆಗ್ಸು ನನ್ನ ಕೈಗೆ ನಾನು ಇಟ್ಕೊಂಡಿರಲಿಲ್ಲ. ಜಸ್ಟ್ ನಾನು ಕಾಸಿನ ಸರ ಮತ್ತು ಬೇರೆ ಐಟಮ್ಸಲ್ಲಿ ತೆಗೆದು ನಾನು ಇಟ್ಕೊಂಡಿದ್ದೆ ತಗೋಬೇಕು ಅಂತೇಳಿ. ಇದು ಹೇಗೆ ಬಂತು ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ ಗೈಸ್. ಇದು ಬೇರೆ ತಗೋಬೇಕಿತ್ತು ಅಂತೇನೋ ತೆಗೆದು ಕೆಳಗಡೆ ಇಟ್ಟಿದ್ರು, ಅಥವಾ ಕ ಅವರೇನೆ ಅಂಗಡಿಯವ್ರು ಇದನ್ನು ತೆಗೆದು ಕೆಳಗಡೆ ಇಟ್ಟಿದ್ರು. ಹೆಂಗೆ ಸಿಗ್ತದೆ ನನಗಂತೂ ಗೊತ್ತಿಲ್ಲ. ಇದು ಮಾತ್ರ ನಾನು ತಗೊಂಡು ಬಂದಂಥ ಜುವೆಲ್ಸಲ್ಲಿ ಮತ್ತೆ ಒಂದಷ್ಟು ಐಟಮ್ಸ್ಗಳಲ್ಲಿ ಇದು ಎಕ್ಸ್ಟ್ರಾ ಬಂದಿದಂಥ ನೆಕ್ ಚೈನು, ಓಕೆನಾ? ಇದಕ್ಕೆ ನಾನು ದುಡ್ಡು ಕೊಟ್ಟು ನಾನು ಇದು ಬೈ ಮಾಡಿಲ್ಲ. ಆಮೇಲೆ ನಾನು ಅಂದ್ಕೊಂಡೆ, ಇದಕ್ಕೆ ನಾನು ದುಡ್ಡೇ ಕೊಟ್ಟಿಲ್ಲ, ಮತ್ತು ನಾನು ಇದನ್ನು ತೊಗೊಂಡೇ ಇಲ್ಲ, ನಾನು ಇದನ್ನು ಪರ್ಚೇಸೇ ಮಾಡಿಲ್ಲ, ಇದು ಹೆಂಗೆ ಬಂತು ಅಂತ ನಾನು ಅಂದ್ಕೊಂಡೆ. ಸೊ ಇದು ಬೈ ಮಿಸ್ ಆಗಿ ಅವರೇ ಹಾಕಿದ್ರು ಅಥವಾ ಯಾರ, ನಾನಂತೂ ಹಾಕಿಲ್ಲ, ಗಾಡ್ ಪ್ರಾಮಿಸ್. ಇದು ನಾನು ತೊಗೊಂಡು ಇಲ್ಲ, ಮತ್ತು ನಾನು ಇದನ್ನು ಪರ್ಚೇಸ್ ಕೂಡ ಮಾಡಿಲ್ಲ. ಇದು ಮಿಸ್ ಆಗಿ ನನ್ನ ಏನು ಪ್ಯಾಕಿಂಗ್ ಒಳಗಡೆ ಬಂದಿತ್ತಿದು. ಸೊ ಇದು ಇದೊಂದು ಅಷ್ಟೇ. ಇನ್ನು ಇದು ಬಿಟ್ಟರೆ ಇನ್ನೆಲ್ಲ ನಾನು ದುಡ್ಡು ಕೊಟ್ಟೆ ತಗೊಂಡಿದ್ದು. ಇದೊಂದು ಮಿಸ್ ಆಗಿ ನನ್ನ ಬ್ಯಾಗಲ್ಲಿ ಇತ್ತು. ಅಂದರೆ ಪ್ಯಾಕಿಂಗ್ ಮಾಡ್ಬೇಕಾದ್ರೆ ನಂಗೆ ಅವರೇ ಪ್ಯಾಕ್ ಮಾಡಿಕೊಟ್ಟಿದ್ದು, ಇವನ್ ನಾ ಪ್ಯಾಕ್ ಮಾಡ್ಕೊಳಂಗಿಲ್ವಲ್ಲ, ಸೊ ಅವರೇ ಪ್ರತಿಯೊಂದು ನೋಡಿ ಪ್ಯಾಕ್ ಮಾಡಿದ್ದು. ಬಟ್ ಇದಕ್ಕೇನವರು ನಾನು ತಗೊಳಕ್ಕೆ ಅಂತ ನಾನು ಹೋಗೂರ್ಲಿಲ್ಲ, ಇದು ನನ್ನ ಅಮೌಂಟ್ ಕೂಡ ಪೇ ಮಾಡಿಲ್ಲ. ಸೊ ಇದು <laughs> ಮಿಸ್ ಆಗಿ ನನ್ನ ನನಗೆ ಸಿಕ್ಕಿದ್ದಿದ್ದು. ಸೊ ಶಾಪಲ್ಲಿ ಮಿಸ್ ಆಗಿ ನನ್ನ ಪರ್ಚೇಸಿಂಗ್ ಬ್ಯಾಗಲ್ಲಿ ಬಂದಿದ್ದು. ಸೊ ಇದು ಒಂದು. ಇನ್ನೊಂದು ಏನಂತಂದರೆ, ಎಲ್ಲರೂ ಅನ್ಕೊ ಅಂದ್ಕೊಂಡಿರ್ಬೋದು ಅಥವಾ ಅನ್ಕೋತಿರ್ತಾರೆ, ಏನಿಲ್ಲ ಎಲ್ಲ ಫಂಕ್ಷನ್ಸ್ಗೂ ಅಥವಾ ಎಲ್ಲ ಒಂದು ಈವೆಂಟ್ಸ್ಗೂ ಏನೇ ಒಂದು ಹಬ್ಬಗಳಿಗೆಲ್ಲ ಬರೀ ಫ್ಯಾನ್ಸಿ ಟೈಪೇ ಹಾಕ್ತಾಳೆ, ಫ್ಯಾನ್ಸಿ ಐಟಮ್ಸೇ ಹಾಕ್ತಾಳೆ, ಈವನ್ ಇಯರಿಂಗ್ಸ್ ಆಗಿರ್ಬೋದು, ನಾನು ಈಗ ಹಾಕಿರೋದು ಗೋಲ್ಡೇ ಬಿಡಿ. ಎಲ್ಲರೂ ಅನ್ಕೋ ಅನ್ಕೋತಿರ್ತಾರೆ, ನಂಗೆ ಗೊತ್ತಿಲ್ಲ, ಮೇ ಬಿ ಗೋಲ್ಡೇ ಇಲ್ವಾ, ಗೋಲ್ಡೇ ಹಾಕೊಳ್ಳಲ್ವಾ ಇವಳು, ಜಸ್ಟ್ ಎಲ್ಲ ಬರೀ ಫ್ಯಾನ್ಸಿ ಐಟಮ್ನೇ ಹಾಕೊಳ್ ಹಾಕೊಳ್ತಿರ್ತಾಳೆ ಅಂತ. ನನ್ನ ಹತ್ರ ಗೋಲ್ಡ್ ಇದೆ. ನಮ್ಮ ಮದುವೆಲಿ ನನ್ನಮ್ಮ ಹಾಕು ಅಂತ ಹೇಳಿದ್ರು, ಚೈನ್ ಆಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ಬಟ್ ನಾನು ಅದನ್ನ ಹಾಕ್ಕೊಳ್ಳಿಲ್ಲ. ನಾನು ಗೋಲ್ಡ್ ನಾನು ಅಷ್ಟು ಲೈಕ್ ಮಾಡೋಕ್ಕೆ ಹೋಗಲ್ಲ. ಇವನ್ ಚೈನ್ ಆಗಿರ್ಬೋದು, ಮಾಂಗಲ್ಯ ಚಂದ್ರ ಅಷ್ಟು ಜಸ್ಟ್ ನಾನು ಕರಿಮಣಿ ಹಾಕೋಕೆ ಇಷ್ಟಪಡ್ತೀನಿ ಅಷ್ಟೇ. ಎಲ್ಲಾದರೂ ಮದುವೆ ಫಂಕ್ಷನ್ಸ್ ಇದ್ದರೆ ಮಾತ್ರ ನಾನು ಅದನ್ನು ಮಾಂಗಲ್ಯ ಚಂದ ವೇರ್ ಮಾಡೋದು ನಾನು. ಅಥವಾ ಬೇರೆ ದೊಡ್ಡ ದೊಡ್ಡ ಓಲೆಗಳು ಅಥವಾ ನೆಕ್ಲೆಸ್ಗಳು ಅವೆಲ್ಲ ನಾನು ಇಷ್ಟನೇ ಪಡಲ್ಲ ಗೋಲ್ಡು. ಸೊ ಗೋಲ್ಡ್ ಇದೆ, ನಾನು ಹಾಕ್ಕೊಳ್ಳೋಕೆ ಇಷ್ಟಪಡಲ್ಲ ಅಷ್ಟು. ರೇರ್ ಹಾಕೊಳ್ಳೋದು, ರೇರ್, ಅಪರೂಪ ಹಾಕೋತೀನಿ ನಾನು. ಇನ್ನೆಲ್ಲ ಐಟಮ್ಸ್ ನಾನು ಜಾಸ್ತಿ ಫ್ಯಾನ್ಸಿ ಐಟಮ್ನೇ ಲೈಕ್ ಮಾಡೋದು ನಾನು. ನಮ್ಮಮ್ಮ ಹಾಕ್ಕೊಂಡಿದ್ರು ಮದುವೆನಲ್ಲಿ ಗೋಲ್ಡ್ಗಳು. ಸೊ ಅದು ಬಿಟ್ಟರೆ ಗೋಲ್ಡ್ ನನ್ನ ಹತ್ರನೂ ಇದೆ, ಬಟ್ ಇದೇನು ಹೇಳ್ಕೊತಿಲ್ಲ. ಬಟ್ ತುಂಬ ಜನ ಕೇಳ್ತಾರೆ ಏನಕ್ಕೆ ಗೋಲ್ಡ್ ಹಾಕ್ಕೊಳ್ಳಲ್ಲ, ಗೋಲ್ಡ್ ಹಾಕ್ ಬಟ್ ನಾನು ಗೋಲ್ಡ್ ಮೇಲೆ ಅಷ್ಟೊಂದು ಕ್ರೇಜ್ ಇಲ್ಲ. ಅಂದರೆ ತೊಗೊಂಡು ಇಟ್ಕೋತೀವಿ, ಯಾಕಂದರೆ ಅದು ಕಷ್ಟ ಕಾಲಕ್ಕೆ ಹೆಲ್ಪ್ ಆಗುತ್ತೆ, ಮತ್ತು ಗೋಲ್ಡ್ ಇದ್ದಂಗೆ ಆಗುತ್ತೆ ಅಂತೇಳಿ ತೊಗೊಂಡು ಇಟ್ಕೋತೀವಿ ಹೊರತು ಜಾಸ್ತಿ ವೇರ್ ಮಾಡೋಕ್ಕೂ ಹೋಗಲ್ಲ. ಸೊ ಫ್ಯಾ ಮದುವೆಗಳಿಗಾಗಲಿ ಅಥವಾ ಎಲ್ಲಿಗಾದರೂ ಫಂಕ್ಷನ್ಸ್ಗಾಗಲಿ ಜಸ್ಟ್ ಫ್ಯಾನ್ಸಿ ಐಟಮ್ಸ್ ವೇರ್ ಮಾಡ್ತೀನಿ. ಮತ್ತು ಸ್ಮಾ ಸ್ಮಾಲ್ ಸ್ಮಾಲ್ ಜಾಸ್ತಿ ನಾನು ಲೈಕ್ ಮಾಡ್ತೀನಿ, ದೊಡ್ಡ ದೊಡ್ಡ ಜಾಸ್ತಿ ಇಷ್ಟಪಡಲ್ಲ. ಏನಾದ್ರು ಫಂಕ್ಷನ್ಸ್ ಮದುವೆಗಳಿಗೆ ಮಾತ್ರ ಗ್ರ್ಯಾಂಡ್ ಅಷ್ಟು ಅಷ್ಟೇ ಲೈಕ್ ಮಾಡೋದು ನಾನು. ಓಕೆನಾ? ಸೊ ನಾನಿಲ್ಲಿ ಹಾಕಿದ್ದಂಥ ಒಡವೆಗಳಲ್ಲಿ ಯಾವುದು ಕೂಡ ಗೋಲ್ಡ್ ಇರಲಿಲ್ಲ. ಎಲ್ಲೋ ಕಿ ಇಯರಿಂಗ್ಸ್ ಬಿಟ್ಟರೆ ನಾನು, even hand rings, finger rings ಬಿಟ್ಟರೆ ನಾನು ಯಾವುದು ಕೂಡ ಗೋಲ್ಡ್ ಹಾಕಿರಲಿಲ್ಲ. ಸೊ ಇಷ್ಟೇ ಗೈಸ್, ನನ್ನ ಒಂದು ನನ್ನ ತಮ್ಮನ ಮುಂದೆ ಹಾಕಿದಂಥ ನನ್ನ ಜ್ಯುವೆಲ್ಲರಿ ಕೇಳ್ತಿದ್ರಲ್ಲ, ಸೊ ಕಲೆಕ್ಷನ್ಸ್ ತೋರಿಸಿ ಅಂತ ಇದೇನೆ.
ಸೊ ಅಪ್ಕಮಿಂಗ್ ವಿಡಿಯೋದಲ್ಲಿ ನನ್ನ ಗೋಲ್ಡ್ ಕಲೆಕ್ಷನ್ಸ್ ಕೂಡ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ, ಏನೆಲ್ಲ ಗೋಲ್ಡ್ ಇದೆ ಅಂತೇಳಿ. ಸೊ ವೆಯ್ಟ್ ಮಾಡ್ತೀರಿ. ಸೊ ನೆಕ್ಸ್ಟು ನೆಕ್ಸ್ಟ್ ಬರೋ ವ್ಲಾಗಲ್ಲಿ ಅದನ್ನು ಕೂಡ ನಾನು ಅಪ್ಡೇಟ್ ಮಾಡ್ತೀನಿ. ಸೊ ಇಷ್ಟೇ, ನಾನು ಇದನ್ನೇ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದು. ಸುಮಾರು ಜನ ಕೇಳ್ತಿದ್ರು, ಅಂದರೆ ಹಾಕೊಂಡಾಗ ಚೆನ್ನಾಗಿ ಕಾಣಿಸ್ತಾ ಇತ್ತು ಇವನ್ ಫೋಟೋಸಲ್ಲಿ ಮತ್ತು ವೀಡಿಯೋಸ್ಗಳೆಲ್ಲ ಕೂಡ. ಹಂಗಾಗಿ ತೋರಿಸು ತೋರಿಸು ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ನಾನೀಗ ತೋರಿಸಿದ್ದು. ಇವತ್ತಿನ ವ್ಲಾಗ್ನ ಇದು ಶಾರ್ಟ್ ವ್ಲಾಗು. ಸೊ ಅಷ್ಟೇ. ನಾಳೆ ಅಥವಾ ಅಪ್ಕಮಿಂಗ್ ಬರೋವಂಥ ವ್ಲಾಗ್ಗಳು ಏನಾದರೂ ಒಂದು ಇನ್ಫಾರ್ಮೇಟಿವ್ ಅಥವಾ ಏನಾದರೂ ಎಕ್ಸ್ಪೀರಿಯೆನ್ಸು ಆಗಿರೋವಂಥ ಒಂದು ವ್ಲಾಗು, ಒಂದು ಸ್ಟೋರೀಸು ಅದರಲ್ಲಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡುವ, ಬೇಗ ಬೇಗ ಆದಷ್ಟು ಬೇಗ ವ್ಲಾಗ್ನ ಮಾಡಿ ಅಪ್ಡೇ ಅಪ್ಡೇಟ್ ಮಾಡೋ ಥರ ಆಗಲಿ. ಯಾಕಂತಂದರೆ ವ್ಲಾಗ್ ಮಾಡಬೇಕು ಅಂತ ಕುತ್ಕೋತೀನಿ, ಅನಿಸ್ತಿರುತ್ತೆ ವಿಡಿಯೋ ಮಾಡಬೇಕು, ಏನಾದರೂ ಕ್ರಿಯೇಟಿವಿಟಿಗೆ ಏನಾದ್ರು ಮಾಡೋಣ ಮಾಡೋಣ ಸರ್ಚ್ ಮಾಡೋಣ ಅಂತ ಅನ್ಕೋತಿರ್ತೀನಿ. ಬಟ್ ಮಾಡೋಕ್ಕೆ ಮೂಡೇ ಇರಲ್ಲ ಗೈಸ್ ನಿಜವಾಗ್ಲೂ. ಇವತ್ತೇನೋ ಅನ್ಕೋತೀನಿ ಇವತ್ತು ಟೈಮ್ ಸಿಕ್ಕಿದೆ ಮಾಡಬೇಕು ಅಂತ, ಬಟ್ ನನ್ನ ಮಗಳು ಹುಷಾರಿರಲ್ಲ, ಅಥವಾ ಮನೆ ಏನೋ ಕೆಲಸ ಇರುತ್ತೆ, ಅಥವಾ ಸಚಿನ್ ಅವ್ರು ಬಂದು ಹೊರಗಡೆ ಕರ್ಕೊಂಡು ಹೋಗ್ತಿರ್ತಾರೆ. ಆ ಥರ ಏನೇನಾದರೂ ಏನೇನಾದರೂ ನಮಗೆ ಬರ್ತಾನೆ ಇರುತ್ತೆ ಕೆಲಸಗಳು. ಅದ್ರ ಮಧ್ಯೆ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ನಂಗೆ ಟೈಮೇ ಇಲ್ಲ. ಸೊ ಇಷ್ಟೇ. ಆದಷ್ಟು ಬೇಗ ಎಲ್ಲ ಥರ ವೀಡಿಯೋಗಳನ್ನೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ನನಗೆ ಹೀಗೆ ಸಪೋರ್ಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗೆ ಅನ್ನಿಸ್ತು ಅಂತ ವ್ಲಾಗು. ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ, ಅಲ್ಲಿವರೆಗೂ ಬಾಯ್ ಬಾಯ್.